ಏಳಪ್ಪ ಏ ಒಂದ್ ನಿಮಿಷ ಮತ್ತೆ ಯಾರು ನಿಂತ್ಕೊಬೇಡಿ ಪೊಲೀಸ್ ಅವರು ಸೆಕ್ಯೂರಿಟಿ ಅವರೆಲ್ಲ ಸ್ವಲ್ಪ ಬಿಡಿ ನಾಗರಿಕರು ಕೂತ್ಕೊಳ್ಳೋಕೆ ಜಾಗ ಬಿಡಿ ಬೇರೆ ನಾಗರಿಕ ಎ ಎಂಟ್ ಎಂಎಲ್ ಎಸ್ತ ಕರೀಟ್ ಆಮೇಲೆ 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 ಇದು ಸಾರ್ವಜನಿಕರ ಕುಂದು ಕೊರತೆ ಸಭೆನಾ ಅನ್ನೋದು ನನಗೆ ಗೊತ್ತಿಲ್ಲ ನೀವು ನನ್ಗೆ ಆಹ್ವಾನ ಮಾಡ್ತಾ ಇರೋದು ಮೊದಲನೇ ತಪ್ಪು ಯಾಕಂದ್ರೆ ಇದು ಕರ್ನಾಟಕ ರಾಜ್ಯ ಸರ್ಕಾರ ಸರ್ಕಾರದ ಕಾರ್ಯಕ್ರಮ ನೀವು ಇವತ್ತ ಆಹ್ವಾನ ಕೊಟ್ಟಿಲ್ಲ ಮುಖ್ಯ ಆಯ್ತಾರೆ ನಿಮ್ಗೆ ಗೊತ್ತಿರ್ಲಿ ಒಬ್ಬ ಶಾಸಕನು ಕೂಡ ಕರ್ತವ್ಯ ಒಂದು ಗೌರವ ಕಲಿಯಿರಿ ಫಸ್ಟ್ ರಾಜಕೀಯ ಆಮೇಲೆ ಮಾತಾಡ್ರಿ ಆಮೇಲೆ ಮಾತಾಡೋಣ ರಾಜಕೀಯ ಒಬ್ಬ ಎಂಪಿ ಫೋಟೋ ಇಲ್ಲ ಒಂದ್ ಎಂಪಿ ಫೋಟೋ ಇಲ್ಲ ಒಂದ್ ಎಂಪಿ ಫೋಟೋ ಇಲ್ಲ ಒಂದ್ ಎಂಪಿ ಫೋಟೋ ಇಲ್ಲ ಒಂದ್ ಎಲ್ ಎ ಫೋಟೋ ಇಲ್ಲ ಒಂದ್ ಎಂ ಎಂಪಿ ಫೋಟೋ ಇಲ್ಲದೆ ಒಂದು ಪಬ್ಲಿಕ್ ಕಾರ್ಯಕ್ರಮ ಇದು ಸಾರ್ವಜನಿಕರ ಕುಂದುಕೊತ್ತ ಕಾರ್ಯಕ್ರಮ ಆಯ್ತು ಇದು ಕಾಂಗ್ರೆಸ್ ಕಾರ್ಯಕ್ರಮನಾ ಇದು ಕಾಂಗ್ರೆಸ್ ಕಾರ್ಯಕ್ರಮ ಇದು ಇದು ಕಾಂಗ್ರೆಸ್ ಕಾರ್ಯಕ್ರಮ ಸಾರ್ವಜನಿಕರ ಕುಂದುಕಟ್ಟೆ ಕಾರ್ಯಕ್ರಮ ಅಲ್ಲ ಇದು ಇದೆಂಗೆ ಇರಿ ಇದೆಂಗೆ ಸಾರ್ವಜನಿಕ ಕಾರ್ಯಕ್ರಮ ಆಗತ್ತೆ